ಗಗನಿಸುತ್ತೆ ನುಡಿದಳು. ಆ ಸರಮೇನಿ ಸಾಕ್ಷಿಯಾಗಿರು, ಸರಮೇನಿ ಸಾಕ್ಷಿಯಾಗಿರು, ಈ ಮಾತಿಗೆಲ್ಲ ಸರಮೇನಿ ಸಾಕ್ಷಿಯಾಗಿರು, ಈ ಮಾತಿಗೆಲ್ಲ ಸರಮೇನಿ ಸಾಕ್ಷಿಯಾಗಿರು. ದುರುಳ ತಾನುತ್ತಮನಂತೆ ಸುರರಿಗೆಲ್ಲ ಶ್ರೇಷ್ಠನಂತೆ,
ಕೇಳಿದ್ಯಾ?
ದುರುಳ ತಾನುತ್ತಮನಂತೆ ಸುರರಿಗೆಲ್ಲ ಶ್ರೇಷ್ಠನಂತೆ, ದುರದೊಳದಿಗ ಶೂರನಂತೆ ನಿರತ ಸಿರಿವಂತನಂತೆ, ದುರದೊಳಧಿಕ ಶೂರನಂತೆ ನಿರತ ಸಿರಿವಂತನಂತೆ, ಸರವೇಣಿ ಸಾಕ್ಷಿಯಾಗಿರು, ಈ ಮಾತಿಗೆಲ್ಲ ಸರವೇಣಿ ಸಾಕ್ಷಿಯಾಗಿರು.
ಸರಮೆ, ಈ ದುಷ್ಟನಾಡುತ್ತಿರುವಂತಹ ಮಾತುಗಳನ್ನು ಕೇಳಿದಾಗ ಒಮ್ಮೆಲೆ ರಾಮ ರಾಮ ಅಂತ ಹೇಳ್ತಾ ಕಿವಿಯನ್ನು ಮುಚ್ಚಿಕೊಂಡೆ. ಯಾಕೆಂದ್ರೆ ಕುಲವನಿತಿ ಆಗಿರುವಂತಹ ಹೆಣ್ಣೊಬ್ಬಳು ಕೇಳಬಾರದ ಮಾತುಗಳನ್ನು ಆಡ್ತಾ ಇದ್ದಾನೆ ದುಷ್ಟ. ಇವನಿಗೆ ಮಾನ ಇಲ್ಲ, ಮರ್ಯಾದೆ ಇಲ್ಲ, ಸಂಸ್ಕಾರ ಇಲ್ಲ, ನೀತಿ ಇಲ್ಲ. ಆದ್ರೆ ನನಗಿದೆ. ಆದ್ದರಿಂದ ಇವನ ಮಾತುಗಳನ್ನು ಕೇಳಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಹಾಗಂತ ಎಷ್ಟೇ ಈತ ಮಾತನಾಡಿದ್ರು ನಾನು ಸುಮ್ಮನೆ ಕುಳಿತುಕೊಂಡೆ ಅಂತ ಆದ್ರೆ ಅವನ ಮಾತಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟ ಹಾಗಾಗುವುದಿಲ್ಲ. ನಾನು ಕೊಡದೇ ಇದ್ರೆ ಅವ ಹೋಗುವುದಿಲ್ಲ. ಪ್ರತಿಕ್ರಿಯೆಯನ್ನು ಕೊಡುವುದಕ್ಕೆ ಅಂತ ಅವನ ಮುಖವನ್ನು ನೋಡಿದ್ರೆ ಇವಳಿಗೆ ಮನಸ್ಸಿದೆ ಅಂತ ತಿಳಿದುಕೊಂಡಾನು. ಹಾಗಂತ ಸುಮ್ಮನೆ ಉಳಿದ್ರೆ ಮೌನವೇ ಸಮ್ಮತಿಯ ಲಕ್ಷಣ ಅಂತ ಬಗೆದಾನು. ಆದ್ದರಿಂದ ಮಾತನಾಡಬೇಕು. ಹೇಗೆ ಹೇಳು? ಅವನ ಮುಖವನ್ನು ನೋಡಿ ಅಲ್ಲ, ಬಳಿಯಲ್ಲಿರುವ ತೃಣವೊಂದನ್ನು ಮುರಿದು ಕೆಳಕ್ಕಿಟ್ಟಿ ಈತನೇ ರಾವಣನೆಂದು ತಿಳಿಯುತ್ತೇನೆ. ಆ ತೃಣವನ್ನು ಉದ್ದೇಶಿಸಿ ಮಾತನಾಡ್ತೇನೆ. ನನ್ನ ಪತಿ ಶ್ರೀರಾಮಚಂದ್ರನ ಗುಣ, ನಡತೆ, ವಿಕ್ರಮ, ವಿನಯ ಇವುಗಳ ಮುಂದೆ ಈತನೊಬ್ಬ ತೃಣಕ್ಕೆ ಸಮಾನವೇ. ಆದ್ದರಿಂದ ತೃಣವನ್ನು ರಾವಣನೆಂದು ಬಗೆದು ಮಾತನಾಡುವುದಕ್ಕಿಂತ ಮೊದಲು ನಿನ್ನಲ್ಲಿ ಒಂದೆರಡು ಮಾತನಾಡಬೇಕು. ನಾಳಿನ ಪ್ರಪಂಚ ನನ್ನ ಕುರಿತು ಏನೆಂದುಕೊಳ್ತದೋ ಎನ್ನುವಂತಹ ಭಯ ನನಗೆ. ಯಾಕೆಂದ್ರೆ ನನ್ನ ಪತಿಯಿಂದ ದೂರಾಗಿ ಕೆಲವು ಕಾಲದಿಂದ ಇಲ್ಲಿದ್ದವಳು ರಾಕ್ಷಸನ ರಾಜ್ಯದಲ್ಲಿ ನಾನು. ಹಾಗಾಗಿ ನಾಡಿನ ಪ್ರಪಂಚಕ್ಕೆ ಸೀತೆಯ ಶೀಲದ ಕುರಿತು ನೀನೇ ಸಾಕ್ಷಿಯಾಗಿರ್ಬೇಕು ಸರಮೆ, ಸಾಕ್ಷಿಯಾಗಿರ್ಬೇಕು. ರಾವಣ ಎಷ್ಟೇ ಒಲಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರೂ ಸೀತೆ ಒಲಿಯಲಿಲ್ಲ ಎನ್ನುವುದನ್ನು ನಾಡಿನ ಪ್ರಪಂಚಕ್ಕೆ ನೀನು ಸಾರಿ ಹೇಳುವ ಹಾಗಿರ್ಬೇಕು.
ಜಾಗ್ರತೆ. ಏನೋ ಲೋಕೋತ್ತರ ಸಂಬಂಧಕ್ಕೆ ಬಾರು ಹೋದವನಾಗಿ ನಿನ್ನಲ್ಲಿ ಬಂದು ಪ್ರಣಯ ಭಿಕ್ಷೆಯನ್ನು ಬೇಡಿದೆ. ಪ್ರಣಯದಲ್ಲಿ ವಿನಯ ಪುರುಷನಿಗೆ ಭೂಷಣ ಎಂಬ ನೆಲೆಯಲ್ಲಿ ಅಂಗಲಾಚಿದೆ. ಅಂತಹ ನನ್ನನ್ನು ತಿರಸ್ಕರಿಸುವುದರ ಜೊತೆಗೆ ಬೈದು ಭಂಗಿಸುತ್ತಿದ್ದೀಯ. ಇಲ್ಲ, ನಿನ್ನಂಥವಳು ಇರಕೂಡದು. ನಿನ್ನನ್ನು ಈ ಕ್ಷಣವೇ
ಪ್ರಾಣನಾಥ, ನಾನು ಮಂಡೋದರಿ ಮಾತಾಡ್ತಾ ಇರುವುದು. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ತಾಳ್ಮೆಯನ್ನ ಕಳ್ಕೊಂಡು ಸ್ತ್ರೀಪಾತಕಕ್ಕೆ ಮುಂದಾಗಬೇಡಿ. ಸಮಯವನ್ನು ಸಾಧಿಸಿ ಮನೆಗೆ ಹೋಗುವ ಬನ್ನಿ.
ವಿಷಯ ಹೌದು. ಯಾವುದು? ಸ್ತ್ರೀ ಹತ್ಯಾ ಪಾತಕಕ್ಕೆ ಮುಂದಾಗಬೇಡಿ ಎಂದು ಮಂಡೋದರಿ ಹೇಳ್ತಾ ಇದ್ದಾಳೆ. ನಮಗೆಲ್ಲ ಇದು ಈ ಪಾಪ ಲೆಕ್ಕವೇ ಅಲ್ಲ. ಇಂಥ ಪಾಪ ಅನೇಕ ಮಾಡಿದ್ದೇವೆ ನಾವು. ಪಾಪ ಭೀತಿ ನನಗಿಲ್ಲ. ಆದರೂ ಒಂದು ಹೌದು, ಕಡಿಯ ಕೂಡದು, ಅವಳನ್ನು ಕೊಲ್ಲಬೇಡಿ ಅಂತ ಹೇಳಿದ್ಲಲ್ಲ. ವಿಚಾರ ಮಾಡಿದೆ, ಸರಿ ಅವಳನ್ನು ನೋಡಿದೆ. ಎಲ್ಲಿ ಕಡಿಬೇಕು ಎಲ್ಲಿ ಕತ್ತಿಯನ್ನು ಇಡಬೇಕು ಅಂತ ಗೊತ್ತಾಗುವುದಿಲ್ಲ, ಅಷ್ಟು ಚಂದ ಅದು. ಎಲ್ಲಿ ನೋಡಿದ್ರು ಚಂದ. ಜೊತೆಗೆ ಇಂದು ಇವಳನ್ನು ಕೊಚ್ಚಿ ಕೊಂದು ಕೆಡಹಿದೆ ಎಂದಾದರೆ ಮತ್ತೆ ಸೀತೆಯ ಕುರಿತಾಗಿ ಆಸೆ ಮಾಡುವ ಹಾಗಿಲ್ಲ. ಬದುಕಿದ್ರೆ ಇಂದಲ್ಲ ನಾಳೆ ಸಿಕ್ಕಿಯಾಳಲ್ಲ, ನೋಡಿಕೊಳ್ಳೋಣ. ಇನ್ನೊಂದು, ಹೀಗೆ ಹೇಳಿದವಳು ನನ್ನ ಸತಿ ಮಂಡೋದರಿ. ತಾನು ಮಂಡೋದರಿ ಇದ್ದೇನೆ, ನನಗೂ ಗೊಂದಲ ಆಯಿತು. ಸುಮಾರು ಜನ ಇದ್ದಾರೆ ಅಲ್ಲಿ, ಇವು ಯಾರು ಅಂತ ಗೊಂದಲ ಆಯಿತು. ಮಂಡೋದರಿ ತಾನು ಅಂತ ಹೇಳ್ತಾ ಇದ್ದಾಳೆ. ಇದು ರಾವಣನ ಯೋಗ್ಯತೆ. ಯಾವುದು? ಬೇರೆಯವರ ಹೆಂಡತಿ ಮಾತನಾಡಿಸುವಾಗ ಸ್ವಂತ ಹೆಂಡತಿ ಕರ್ಕೊಂಡು ಬರ್ತೇನಲ್ಲ, ಈ ಯೋಗ್ಯತೆ ಪ್ರಪಂಚದಲ್ಲಿ ಎಷ್ಟು ಜನ ಗಂಡಸರಿಗಿದೆ? ಅದಿದ್ದು ರಾವಣನಿಗೆ ಮಾತ್ರ. ಆದ್ದರಿಂದ ಸೀತಾ, ನನ್ನ ಸತಿಯ ಮಾತಿಗಾಗಿ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೇನೆ. ಯಾವತ್ತೂ ನಿನ್ನನ್ನು ಬಿಡುತ್ತೇನೆ ಎಂದು ಭಾವಿಸಬೇಡ. ಇನ್ನು ಕೇವಲ ಒಂದು ತಿಂಗಳು ಅವಧಿ, ಒಂದು ತಿಂಗಳು ಅವಧಿ, ಒಂದು ತಿಂಗಳು ಅವಧಿಯೊಳಗೆ ನೀನು ನನ್ನವಳಾಗಬೇಕು, ನನ್ನ ಮಂಚವನ್ನೇರಬೇಕು. ಇಲ್ಲ ಎಂದಾದರೆ ಕೊಚ್ಚಿ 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 ನಾಯಿ ನರಿಗಳಿಗೆ ಬಿಸಾಕಿಬಿಡ್ತೇನೆ, ಶಾಕಿನಿ ಡಾಕಿನಿಯರಿಗೆ ಆಹಾರವಾಗಿ ಕೊಡ್ತೇನೆ. ಜತನ, ಜಾಗ್ರತೆ, ಜಾಗ್ರತೆ, ಜಾಗ್ರತೆ.
ಭಂಡರಕ್ಕಸನು ಪಾಟಣದಿ ಬೀಳುವುದಕ್ಕಿಂತ ಕೆಂಡದಿ ಬೀಳುವುದೇ ಲೇಸು.
ನನ್ನ ಯಾವ ಜನ್ಮದ ಪಾಪಕ್ಕೆ ನನಗೆ ಈ ಪರಿಯ ಕಷ್ಟ ಹೇಳು. ಬೇಕೆಂದು ಬಯಸಿ ಲಂಕೆಗೆ ಬರಲಿಲ್ಲ. ಲಂಕೆಯಲ್ಲಿಯೇ ಇದ್ರು ಒಂದೇ ಒಂದು ದಿವಸ ರಾವಣನ ಮುಖವನ್ನು ಕತ್ತೆತ್ತಿಯೂ ನಾನು ನೋಡಲಿಲ್ಲ. ಆದ್ರೆ ಕ್ಷಣ ಕ್ಷಣಕ್ಕೆ ಬರ್ತಾನೆ, ದಿನ ದಿನಕ್ಕೆ ಬಂದು ನನ್ನನ್ನು ಪೀಡಿಸ್ತಾನೆ. ಈ ಪೀಡನೆಯನ್ನು ಹೇಗೆ ಸಹಿಸಿಕೊಳ್ಳಿ ಹೇಳು? ರಾಮ ರಾಮ ಅಂತ ರಾಮನ ಸನ್ನಿಧಿಯಲ್ಲಿ ಸಂತೋಷವನ್ನು ಕಂಡು ಬದುಕಿದ್ರೆ ಅದನ್ನು ಸಹಿಸಿಕೊಳ್ಳುವುದಕ್ಕೆ ದುರ್ವಿಧಿಗೆ ಆಗಲಿಲ್ಲಲ್ಲ. ಸತಿಪತಿಗಳಾಗಿರುವಂತಹ ನಮ್ಮನ್ನು ಅಗಲಿಸಿ ನನ್ನನ್ನಿಲ್ಲಿಗೆ ತಂದಿರಿಸಿ ಈ ದುಷ್ಟ ಕೊಡುತ್ತಿರುವಂತಹ ಕಷ್ಟವನ್ನು ನಾನು ಅನುಭವಿಸುವ ಹಾಗೆ ದುರ್ವಿಧಿ ಮಾಡಿಬಿಟ್ಟಿತ್ತಲ್ಲ. ಛೇ ಸರಮೇ, ಹೇಗೆ ಸಹಿಸಿಕೊಳ್ಳಲಿ? ತಿಂಗಳೊಂದರ ಗಡುವನ್ನು ಕೊಟ್ಟು ಹೋದ.
ಕಂಡೆ ನೀರೀತಿ ನಿದ್ರೆಯೊಳಗೆ ಕಮಲಾಕ್ಷಿ.
ಅಮ್ಮ, ನಿಮ್ಮ ಜೀವನ ಸರಿಯಾಗ್ತದೆ ಎನ್ನುವುದಾಗಿ ಸಾರಿ ಸಾರಿ ಹೇಳ್ತಾ ಇದ್ದೇನೆ. ಕಾರಣ ಏನು?
ಏನು?
ಕಂಡಿರುವಂತ ಸ್ವಪ್ನ ವೃತ್ತಾಂತವೇ ಕಾರಣ ತಾಯಿ.
ಕನಸು ಕಂಡ್ಯ?
ಕನಸನ್ನ ಕಂಡಿದ್ದೇನೆ. ಆರೋಗ್ಯವಂತ ವ್ಯಕ್ತಿಗೆ ಬೆಳಿಗ್ಗೆ ನಾಲ್ಕನೇ ಜಾವದಲ್ಲಿ ಬೀಳುವಂತ ಕನಸು ನಿಜವಾಗುತ್ತದೆ ಎನ್ನುವುದಾಗಿ ಸ್ವಪ್ನ ವೃತ್ತಾಂತ ಹೇಳ್ತದಲ್ಲ.
ಹೇಳ್ತಾರೆ ಪ್ರಪಂಚದಲ್ಲಿ.
ಶಕುನ ಶಾಸ್ತ್ರಗಳು ಹಾಗೆ ಹೇಳ್ತವೆ ಅಲ್ಲ. ಅಂತೆ ಇವ ಕಂಡಿರುವಂತ ಕನಸು ಆ ರೀತಿ ಆಗುಂಟ.
ಇನ ಕುಲದ ಸೌಭಾಗ್ಯ ಚಿಂತಾಮಣಿಗೆ ತಕ್ಕ ವನಿತೆಯಹುದೆಂದು, ಇನ ಕುಲದ ಸೌಭಾಗ್ಯ ಚಿಂತಾಮಣಿಗೆ ತಕ್ಕ ವನಿತೆಯಹುದೆಂದು ಕೊಂಡಾಡಿ ಜನಕಾತ್ಮಜಯ ಮನದೊಳಗೆ ತಾನೇ ತನ್ನೊಳು ಮಾತನಾಡಿದನು ಜಾನಕಿಯು ಕೇಳುವಂತೆ. ಮನದೊಳಗೆ ತಾನೇ ತನ್ನೊಳು ಮಾತನಾಡಿದನು ಜಾನಕಿಯು ಕೇಳುವಂತೆ. ಆ ಮಂಗಳ ಮಹಿಮ ರಾಮನ ಪಾದ ಮಂಗಳ ಮಹಿಮ ರಾಮನ ಪಾದದೆಡೆಯಿಂದ ಬಂದೆ ನಮ್ಮ ಕೋಮಲಾಂಗ ಲಕ್ಷ್ಮಣ ದೇವ ಕಳುಹಿದ ಬಗೆಯಿಂದ ಬಂದೆ ನಮ್ಮ ವಾತ ಸಂಭವ ಎನ್ನ ಮಾತೆಯಂಜನಾದೇವಿ ಬಂದೆ ನಮ್ಮ ಜಾತ ಎಲ್ಲೆಡೆಯು ಸಂಪ್ರೀತಿಯು ಕಳುಗಲು ಬಂದೆ ನಮ್ಮ.
ಅಮ್ಮ, ಪಿತೃವಾಕ್ಯ ಪರಿಪಾಲನಾ ಧುರಂಧರನಾಗಿ ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಯನ್ನು ಬಿಟ್ಟು ಹೊರಡುವಾಗ ಸತಿಯಾದಂತಹ ನಿನ್ನನ್ನು ಅನುಜನಾದಂತಹ ಲಕ್ಷ್ಮಣನನ್ನು ಕೂಡಿಕೊಂಡು ವನ ಗಮನನಾದನಂತೆ. ಹೌದೇನಮ್ಮ ಇದು? ಪಂಚವಟಿಯಲ್ಲಿ ಪರ್ಣಕುಟೀರವನ್ನು ಕಟ್ಟಿಕೊಂಡಿರುತ್ತಿರುವಂತಹ ಸಂದರ್ಭ ಮಾಯಾ ಜಿಂಕೆಯನ್ನು ಕಂಡು ನೀನು ಮೋಹಗೊಂಡಿಯಂತೆ. ಹೌದೇನಮ್ಮ ಇದು? ಅದನ್ನು ತರುವುದಕ್ಕಾಗಿ ಪ್ರಭು ಶ್ರೀರಾಮಚಂದ್ರ ಹೊರಟಾಗ ಇದ್ದಕ್ಕಿದ್ದ ಹಾಗೆ ಹಾ ಸೀತಾ ಹಾ ಲಕ್ಷ್ಮಣ ಎಂದು ಕೂಗು ಕೇಳಿತಂತೆ. ಭಯಗೊಂಡಂತ ನೀನು ಲಕ್ಷ್ಮಣನನ್ನು ಬಾಯಿಗೆ ಬಂದ ಹಾಗೆ ಬೈದು ಭಂಗಿಸಿ ಅವನ ರಕ್ಷಣೆಯನ್ನೇ ನಿರಾಕರಿಸಿ ಅವ ನಿನ್ನನ್ನು ಬಿಟ್ಟು ಹೋಗುವಂತೆ ನೀನೇ ಮಾಡಿದೆಯಂತೆ. ಹೌದೇನಮ್ಮ ಇದು? ಆಮೇಲೆ.